ಥ್ಯಾಂಕ್ ಯು ಎಲ್ಲರೂ ಬಂದಿದ್ದಕ್ಕೆ ಎಲ್ರಿಗೂ ನಮಸ್ಕಾರ ಒಂದು ಕ್ಯಾಮ್ರಾ ಇದ್ದಾಗಲೇ ಭಯ ಆಗುತ್ತೆ ಇಷ್ಟೊಂದು ಕ್ಯಾಮ್ರಾವಳಿ ತುಂಬ ಭಯ ಆಗ್ತದೆ ಟ್ವೆಂಟಿ ಏತ್ ಸಪ್ಟೆಂಬರ್ಸ್ ಅಂಗುಟಿ ಮ್ಯಾನ್ ಮೂವಿ ಬರ್ತಿದೆ ನೋಡಿ ಸಪೋರ್ಟ್ ಮಾಡಿ ಅದಕ್ಕಿಂತ ಜಾಸ್ತಿ ಏನು ಮಾತಾಡಬೇಕು ಅಂತ ಗೊತ್ತಾಗ್ತದೆ ಇದರಲ್ಲಿ ನಾನು ಪುರೋಹಿತ ಪುರೋಹಿತ್ರು ಫ್ಯಾಮಿಲಿಯಲ್ಲಿ ಹುಟ್ಟಿರ್ತೀನಿ ನನ್ನ ನಮ್ಮ ತಾತ ಇದ್ದಾರಲ್ಲ ಅವರು ಪುರೋಹಿತ್ರು ಪುರೋಹಿತ್ರು ಜಾಬ್ ಮಾಡ್ತಾ ಇರ್ತಾರೆ ಸೊ ಅವ್ರಿಗೆ ನಾನು ಪಾರ್ಟ್ ಟೈಮ್ ಸಪೋರ್ಟ್ ಮಾಡಿಕೊಂಡು ಹೆಲ್ಪ್ ಮಾಡ್ತಾ ಇರ್ತೀನಿ ಅದು ಬಿಟ್ಟು ನಾನು ಚಾರ್ಟೆಡ್ ಅಕೌಂಟೆಂಟ್ ಆಗಿರ್ತೀನಿ ಸಿನಿಮಾದಲ್ಲಿ ಆಮೇಲೆ ನಾ ನನಗೆ ಆಂಡ್ರಾಯರ್ ಹಾಕಬೇಕು ಅನ್ನೋ ಆಸೆ ಇರುತ್ತೆ ಯಾಕಂದ್ರೆ ಚಿಕ್ಕ ವಯಸ್ಸಿಂದ ನನಗೆ ಅಂಗೋಟಿ ಹಾಕಿ ಬೇಜಾರಾಗಿರುತ್ತೆ ನಾನು ನಿಮ್ಮೆಲ್ಲರ ಥರ ಆಂಡ್ರಾಯರ್ ಹಾಕಬೇಕು ಅನ್ನೋ ನನಗೆ ತುಂಬ ಆಸೆ ಇರುತ್ತೆ ಬಟ್ ನಮ್ಮ ತಾತ ಬಿಡ್ತಾ ಇರಲ್ಲ ನಮ್ಮ ತಾತ ಹೊಗೆ ಹಾಕ್ಸ್ಕೊಂಡ್ಮೇಲೆ ನಾನು ಹಾಕೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ ಬಟ್ ಅವರು ಹೋಗ್ತಾ ಇರಲ್ಲ ಅದು ಹಾಕ್ತಾ ಇರಲ್ಲ ಸೊ ಒಂದು ಟೈಮ್ ಬರುತ್ತೆ ಆ ಟೈಮಲ್ಲಿ ನೀವೇ ನೋಡ್ತೀರ ಸಿನಿಮಾದಲ್ಲಿ ಏನೇನಾಗುತ್ತೆ ಅಂತ ನಂದು ನನ್ನ ನನ್ನ ಕ್ಯಾರೆಕ್ಟರ್ ಕಾಮಿಡಿ ಇಲ್ಲ ಬಟ್ ಸಿಚುವೇಶನಲ್ಲಿ ಕಾಮಿಡಿ ನಡೀತಾ ಇರುತ್ತೆ ಸಿನ್ಮಾದಲ್ಲಿ ಆಮೇಲೆ ಗಾಯಿ ಯಾರು ಯಾರು ಇಚ್ಛೆ ಹಾಕೋಕ್ಕೂ ಹೋಗೋಲ್ಲ ಏನೂ ಇಲ್ಲ ಅವನಾಯ್ತು ಒಂದು ಕೆಲಸ ಆಯಿತು ಆ ಥರ ಒಂದು ಹುಡುಗನ್ ಪಾತ್ರ ಮಾಡಿದ್ದೀನಿ ಮತ್ತೆ ಸಿನಿಮಾದಲ್ಲಿ ಮಿಕ್ಕಿದ ಕ್ಯಾರೆಕ್ಟರ್ಸ್ ಎಲ್ಲ ನನ್ನ ಜೊತೆ ಜರ್ನಿ ಮಾಡ್ತಾರೆ ಅಷ್ಟೇ ಥ್ಯಾಂಕ್ಸ್ ಫಾರ್ ದ ಡೈರೆಕ್ಟರ್ ಫಾರ್ ಗಿವಿಂಗ್ ಮೀ ಸಚ್ ಎಂ ವಂಡ್ರ್ ಆಪರ್ಚುನಿಟಿ ಎಲ್ರಿಗೂ ನಮಸ್ಕಾರ ಟ್ರೈಲರ್ ನೋಡಿದೀರಿ ಹೀರೋ ನನ್ನ ತಾತ ಅವನು ನನ್ನ ಚಿಕ್ಕ ವಯಸ್ಸಿನ ಮೊಮ್ಮಗ ಇದು ಜನ್ರೇಷನ್ ಗ್ಯಾಪ್ ಬಗ್ಗೆ ಹೇಳ್ತಾ ಹೋಗುತ್ತೆ ಒಂದು ವಿಷಯ ಅಂತಂದ್ರೆ ಹುಡ್ತಾನೆ ಯಾರು ದೊಡ್ಡವರಾಗಿರೋದಿಲ್ಲ ಎಲ್ಲ ಚಿಕ್ಕ ವಯಸ್ಸಿನೇ ಬಂದಿರೋರು ಎಲ್ಲ ನೋಡಿರ್ತಾರೆ ಆದರೆ ವಯಸ್ಸಾಗ್ತಾ ಆಗ್ತಾ ಒಂದು ಮೆಚುರಿಟಿ ಬಂದಿರುತ್ತೆ ಬಿಲೀಫ್ ಗಟ್ಟಿ ಆಗ್ತಾ ಹೋಗುತ್ತೆ ಅದು ಆ ಬಿಲೀಫ್ ಎಲ್ಲಿಂದ ಬರ್ಬೋದು ಅವ್ರು ಓದಿಂದ ಬರ್ಬೋದು ಅವ್ರ ಮನೆಯಿಂದ ಬಂದಿರ್ಬೋದು ಆ ಸುತ್ತಮುತ್ತಲ ಪರಿಸರದಿಂದ ಬಂದಿರ್ಬೋದು ಅದು ಗಟ್ಟಿಯಾದಾಗ ಅದನ್ನು ಇನ್ನೊಬ್ಬರ ಮೇಲೆ ಹೇರೋದಕ್ಕೆ ಪ್ರಯತ್ನ ಪಡ್ತಾರೆ ಇದು ಬೇಸಿಕ್ ಹ್ಯೂಮನ್ ನೇಚರ್ ಇದು ಸೊ ಅಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಸಿನಿಮಾ ಮಾಡಿ ಮಾಡಿದಾಗ ನನಗೆ ತುಂಬ ಇಷ್ಟ ಆಯಿತು ಮೇಡಮ್ ನನ್ನ ಹತ್ರ ತುಂಬ ಕೆಲಸ ಮಾಡಿಸಿದ್ದಾರೆ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಆ್ಯಂಡ್ ಅದಕ್ಕೆ ರಿಹರ್ಸಲ್ ಕೂಡ ಸಿಕ್ಕಾಪಡೆ ಮಾಡಿಸಿದ್ದಾರೆ ಅವ್ರ ಎಫರ್ಟ್ಸ್ ತುಂಬ ಅದಕ್ಕೆ ಅವ್ರ ಕಮಿಟ್ಮೆಂಟು ಅವ್ರ ಎಫರ್ಟ್ಸು ಅದಕ್ಕೆ ಹ್ಯಾಟ್ಸ್ ಆಫ್ಸ್ ಅಷ್ಟು ಚೆನ್ನಾಗಿ ಇದನ್ನು ಸಿನಿಮಾ ತೊಗೊಂಡು ಬಂದಿದ್ದಾರೆ ಬೇಸಿಕಲಿ ತಾತನಿಗೆ ಅಭಿಮಾನ ಇರುತ್ತೆ ತನ್ನ ಸಂಪ್ರದಾಯ ಆಚರಣೆ ವಿಚಾರದ ಬಗ್ಗೆ ಅಭಿಮಾನ ಇರುತ್ತೆ ಅದನ್ನೆಲ್ಲರೂ ಪಾಲಿಸ್ಬೇಕು ಅನ್ನೋದೊಂದು ರೂಲ್ ಅವ್ರ ಮನೆಯಲ್ಲಿ ಅದು ರೂಲ್ ಅದನ್ನು ಫಾಲೋ ಮಾಡದೇ ಇದ್ದಾಗ ಪ್ರಾಬ್ಲಮ್ ಆಗುತ್ತೆ ಆವಾಗ ಹೇರ್ ಕೇಪ್ ಬರುತ್ತೆ ಸೊ ಆ ಹೇರಿಕೆ ಹೇರಿ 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 ಆ ಹೀರೋಗೆ ಒಂಥರ ರಿಬೆಲ್ ಆಗಿಬಿಡ್ತಾನು ನೀವ್ಯಾಕೆ ಹೇಳಬೇಕು ನನಗೆ ಯಾಕೆ ಹಾಕ್ಕೋಬೇಕು ಅದನ್ನ ಅಂಥೇಳಿ ಇಲ್ಲ ಹಾಕ್ಕೊಂಡ್ರೆ ಈ ಥರದ್ದೆಲ್ಲ ಕನ್ವಿನ್ಸ್ ಮಾಡೋಂಥದ್ದು ಇಲ್ವೇ ಇಲ್ಲ ಅಲ್ಲಿ ರೂಲ್ ಹಾಕ್ಕೋಬೇಕು ಅಂದ್ರೆ ಹಾಕ್ಕೋಬೇಕು ನೀನು ಆಮೇಲೆ ನಿನಗೆ ಗೊತ್ತಾಗುತ್ತೆ ಮುಂದಕ್ಕೆ ಸೊ ಈ ಥರದ್ದೊಂದು ಕಾನ್ಫ್ಲಿಕ್ಟ್ನಲ್ಲಿ ಬೆಳೀತಾ ಹೋಗುತ್ತೆ ಸಿನಿಮಾ ಮಧ್ಯೆಯಲ್ಲಿ ಸಾಕಷ್ಟು ಆ್ಯಡ್ ಆಗುತ್ತೆ ಸೊ ಒಂಥರ ಇಂಟ್ರೆಸ್ಟಿಂಗ್ ಆಗಿದೆ ಟ್ರೈಲರ್ ನೋಡಿದಾಗಲೇ ನಿಮಗೆ ಗೊತ್ತಾಗಿರುತ್ತೆ ಎಷ್ಟು ಇದೆ ಅಂತ ಹೇಳಿ ಅದನ್ನು ಸಿನಿಮಾ ನೋಡಿದಾಗ ನಿಮಗೆ ಕಾನ್ಸೆಪ್ಟ್ ಪೂರ್ತಿ ಕ್ಲಿಯರ್ ಆಗುತ್ತೆ ಸೊ ನನ್ನ ಪ್ರಕಾರ ಇದು ಒಂದು ಒಳ್ಳೆ ಫ್ಯಾಮಿಲಿ ಡ್ರಾಮಾ ಕೂಡ ಆ್ಯಂಡ್ ಮಾನವೀಯತೆ ಇದೆ ಇಲ್ಲಿ ಆಚಾರ ವಿಚಾರ ಯಾರಿಗೂ ಮುಖ್ಯ ಆಗೋದಿಲ್ಲ ಕೊನೆಗೆ ಹ್ಯೂಮನ್ ನೇಚರ್ ಅಂತ ಬಂದಾಗ ಹ್ಯುಮ್ಯಾನಿಟಿ ಅಂತ ಬಂದಾಗ ಅದು ಪ್ರೈಮ್ ಆಗುತ್ತೆ ಅನ್ನೋದು ಈ ಸಿನಿಮಾ ಕಾನ್ಸೆಪ್ಟ ಆಚಾರ ವಿಚಾರ ಅಲ್ಲ ಮಾಡ್ರನಿಸಮ್ ಅಲ್ಲ ಟ್ರೆಡಿಷನ್ ಅಲ್ಲ Humanity, you know, though, it takes the topmost position in life, and it should, and Namaskara. Hello, Guru. Namaskara. Uh, first of all, my Kannada is a little broken, so <laughs> broken ka be broken. So sorry. And uh, thanks for all of your time. It's really precious. And uh, yeah, um, Nan. पात्र के नभा कैरेक्टर यह पिक्चर के uh, प्ले एंड शी इज कईंड ऑफ वेरी मॉडर्न क्यूट एंड आई एम श्योर यू गोना फॉल इन लव विथ हर बट बिफोर दैट आई वॉन्ट टू टेल यू हाउ आई साइंड दिस मूवी सो मैम कैम टू मी विद वि स्टोरी एंड यू नो मई इज दिस ब्रोक इन ओके वॉट आर दू मेकिंग मूवी अबउट बम एंड ऑल वॉट इस दिस एंड दे with the dedication ma'am told me the story. I was I mean, I know I could understand little, but if you can understand like I know Canada audience can understand fully, right? You will fall in love, you will laugh while watching the movie. So please, please don't judge the movie beforehand. Watch it. Give love to Canada movies. Please support and let's make it to the top. Like Above all industry, please. So this is my like request, and uh, yeah, that's all. And thank you so much. I know I couldn't come for the reason. I'm sorry, ma'am. I had work. I won't miss it again. <laughs> Forgive me. And uh, yeah, that's all. Please, please do support and love us. ಹಾಗೆ ನಮ್ಮ ಲಂಗೋಟಿ ಮೀ ಟೀಮ್ ಅವ್ರಿಗೂ ಥ್ಯಾಂಕ್ ಯು ಸೋ ಮಚ್ ಯಾಕೆಂದರೆ ಲಂಗೋಟಿ ಮ್ಯಾನ್ ಅನ್ನೋದು ತುಂಬ ಆಗಿದೆ ನಿಮಗೆ ಗೊತ್ತು ಯಾರೂ ಒಪ್ಕೊಳ್ತಾ ಇಲ್ಲದೆ ಇರೋವಂಥ ಟಾಪಿಕ್ ಇದು ಸೊ ಯಾರು ಸಪೋರ್ಟ್ ಮಾಡಿಲ್ಲ ಆದರೂ ಅಟ್ಲೀಸ್ಟ್ ನೀವುಗಳೇ ನಮಗೆ ಬೆನ್ನೆಲುಬಾಗಿರ್ತೀರ ಹಾಗೆ ನನಗೆ ಚಾನ್ಸ್ ಕೊಟ್ಟಂತಹ ಈ ಮೂವಿನಲ್ಲಿ ಡೈರೆಕ್ಟರ್ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಈಗಾಗಲೇ ಎಲ್ಲ ಟ್ರೈಲರ್ ನೋಡಿದ್ದೀರ ಯಾವ ರೀತಿ ಇದೆ ಸ್ಟೋರಿ ಅಂತ ನಿಮ್ಮ ಕಣ್ಣು ಮುಂದೆ ಬಂದಿದೆ ಅಂತ ಅಂದ್ಕೊಳ್ತೀನಿ ದಯವಿಟ್ಟು ಎಲ್ಲರಿಗೂ ಕೇಳ್ಕೊಳ್ಳೋದು ಒಂದೇ ಇಪ್ಪತ್ತಕ್ಕೆ ರಿಲೀಸ್ ಆಗ್ತಾ ಇದೆ ಎಲ್ಲರೂ ಥಿಯೇಟರ್ಗೆ ಬಂದು ಈ ಮೂವಿನ ನೋಡಿ ಮೂವಿ ನೋಡ್ದೇ ಯಾವುದೇ ರೀತಿ ಎಲ್ಲರಿಗೂ ಜನಗಳಿಗೆ ಹೇಳೋದೊಂದೇ ಯಾವುದೇ ರೀತಿಯಾದಂತಹ ಮುಂಚೆನೇ ಏನು ಜಡ್ಜ್ ಮಾಡೋಕ್ಕೆ ಹೋಗ್ಬಿಡಿ ಫಸ್ಟ್ ಮೂವಿ ನೋಡಿ ಮೂವಿ ಒಳಗೆ ಏನಿದೆ ನೋಡಿ ಅದಾದಮೇಲೆ ಹೌದು ಇದು ಕರೆಕ್ಟಾಗಿದೆ ಮೂವಿ ಅಂತ ನಿಮಗೆ ಗೊತ್ತಾಗುತ್ತೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಇದರಲ್ಲಿ ನನ್ನ ಪಾತ್ರ ಖಡಕ್ ಪೊಲೀಸ್ ಆಫೀಸರ್ ಇನ್ನೊಂದು ಶೇಡ್ ಇದೆ ಅದು ಡೈರೆಕ್ಟ್ ಮೂವಿನಲ್ಲೇ ನೋಡಬೇಕಾಗುತ್ತೆ ಬಟ್ ಒಂದೇ ಇದು ನನ್ನ ಮೊದಲನೇ ಪೊಲೀಸ್ ಪಾತ್ರದಲ್ಲಿ ಅಂತದ ಮೊದಲನೇ ಮೂವಿ ಇದು ಆ್ಯಂಡ್ ಮ್ಯಾಮ್ ನನಗೆ ಅದಕ್ಕೆ ಸಾಕಷ್ಟು ಪ್ರಿಪ್ರೇಷನ್ ಮಾಡಿ ಆಮೇಲೆ ಪಾತ್ರ ನಿಭಾಯಿಸಿದ್ದೀನಿ ನಾನು ತುಂಬ ಅದ್ಭುತವಾಗಿ ಬಂದಿದೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಮ್ಯಾಮ್ ಅವರಿಗೆ ಕ್ಯಾರೆಕ್ಟರ್ ವೈಸ್ ಇದೇ ರೀತಿ ಇರಬೇಕು ಮೇಕಪ್ ಮೇಕಪ್ ಕೂಡ ನನಗೆ ಕಂಪ್ಲೀಟ್ ಚೇಂಜ್ ಇದೆ ಅದರಲ್ಲಿ ಥಿಯೇಟರ್ಗೆ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ನಮಸ್ಕಾರ ವಾಯ್ಸ್ ಹೋಗ್ಬಿಟ್ಟಿದೆ ಫಸ್ಟ್ ಆಫ್ ಆಲ್ ಈ ಮೂವಿ ಚಾನ್ಸ್ ಕೊಟ್ಟಿದ್ದಕ್ಕೆ ಥ್ಯಾಂಕ್ಸ್ ಮೇಡಮ್ ನನ್ನ ಲೈಫಲ್ಲಿ ಯಾರು ಇನ್ಮೇಲೆ ನೀನೇನು ಫುಡ್ ಗೋಶಿ ಮಾಡಿದ್ದೀನಿ ಅಂತ ಕೇಳೋಂಗೇ ಇಲ್ಲ ಲಾಂಗೋಟಿ ಪಿಕ್ಚರೇ ಮಾಡಿದ್ದೀವಿ ಅಂತ ಹೇಳ್ಬೋದು ಸೊ ಈ ಸಿನಿಮಾದ ಬಗ್ಗೆ ಓದಿಸೋದನ್ನು ನಾನು ಹೇಳಿದ್ದೆ ಈ ಸಿನಿಮಾ ಮಾಡಬೇಕಾದ್ರೆ ಅನಿಸಿತ್ತು ಏನು ಏನು ಮಾಡ್ತಾವ್ರೆ ಒಬ್ಬರು ಲೇಡಿ ಏನು ಮಾಡೋಕ್ಕೆ ಸಾಧ್ಯ ಅಷ್ಟೆಲ್ಲ ಗೊತ್ತಿರುತ್ತೆ ಇವರಿಗೆ ಅನ್ನೋದೊಂದು ಡೌಟ್ ಇತ್ತು ನಾನು ಟ್ರೈಲರ್ ನೋಡಿದ್ರ ಮೇಲೆ ಫೋನ್ ಮಾಡ್ಬಿಟ್ರೆ ಏನು ಮಾಡಿದಿರ ಮೇಡಮ್ ಅಂತ ನೀವು ಅಂದ್ಕೊಂಡಿದ್ದೀರ ನೀವು ಟ್ರೈಲರ್ ನೋಡಿದಾಗಲೇ ಅನಿಸ್ತು ಸೊ ಈ ಸಿನಿಮಾ ನಿಮ್ಗೆ ಸಿಚುವೇಶನ್ ಕಾಮಿಡಿ ಮಾಡ್ತಾ ಹೋಗುತ್ತೆ ಅಂದ್ಕೊಂಡಿರ್ಬೋದು ಕಾಮಿಡಿ ಮಾಡುತ್ತೆ ಅಂತ ನಿಂದೆ ಶಾರ್ಟ್ ಹಾಕಿಲ್ವಲ್ಲ ಅಂತ ನೀವೆಲ್ಲ ಅನ್ಕೊಂಡಿರ್ತೀರ ಸೊ ಆ ಥರ ಏನಿಲ್ಲ ಮೇಡಮ್ ನಾವು ಮಾತಾಡ್ಕೊಂಡಿದ್ದು ನಮ್ಮ ಪೋರ್ಷನ್ ಎಲ್ಲ ಥಿಯೇಟ್ರಲ್ಲೇ ಎಂಜಾಯ್ ಮಾಡಲಿ ಈ ಸಿಚುವೇಶನ್ ಮೇಲೆ ಟ್ರೈಲರ್ನ ಈ ರೆಡಿ ಮಾಡೋಣ ಅಂತ ಅವ್ರು ಹೇಳಿದರು ಸೊ ಹಂಗಾಗಿ ನಮ್ದು ಅದರಲ್ಲಿ ಎಂಜಾಯ್ ಇಲ್ಲ ಆಮೇಲೆ ಅಭಿಮಾನಿಗಳು ಯಾರೂ ಬೇಜಾರಾಗೋದು ಬೇಕಾಗಿಲ್ಲ ಸೊ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ ಇದು ಟೆಕ್ನಿಕಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಅದು ನನಗೆ ಸಖತ್ ಖುಷಿ ಅವರು ಅದನ್ನೇ ಯಾವಾಗಲೂ ಹೇಳಿದೆ ಹೆಂಗೆ ಮಾಡಿದ್ದಾರೆ ಅಂದರೆ ಒಬ್ರು ಸೈಂಟಿಸ್ಟು ಒಂದು ಹೊಸ ಪ್ರಾಡಕ್ಟನ್ನು ಏನೋ ತೆಗಿಯೋಕ್ಕೆ ವರ್ಕ್ ಮಾಡ್ತಾರಲ್ಲ ಆ ಥರ ಕೆಲಸ ಮಾಡಿದ್ದಾರೆ ಟ್ರೈಲರೇ ನಿಮಗೆಲ್ಲ ಹೇಳುತ್ತೆ ನಾವೇನು ಹೇಳೋದು ಬೇಡ ಎಲ್ಲರೂ ಥಿಯೇಟ್ರಿಗೆ ಬನ್ನಿ ಸಿನಿಮಾ ನೋಡಿ ಯಾಕಂದರೆ ಹೊಸ ಕಲಾವಿದರು ಅಥವಾ ಹೊಸ ಡೈರೆಕ್ಟ್ರು ಹೊಸ ಪ್ರೊಡ್ಯೂಸರು ಹೊಸ ತಂಡ ಗೆದ್ದಾಗ ಅವ್ರ ಹತ್ರ ಇನ್ನೊಂದಿಷ್ಟು ಹೊಸ ಕತೆಗಳಿರುತ್ತೆ ಅದು ಮತ್ತೆ ಚಿಗು ಹೊಡೆಯೋಕ್ಕೆ ಸಾಧ್ಯ ಅಥವಾ ಫಸ್ಟ್ ಸಿನಿಮಾನೇ ಒಂದು ಫೇಲರು ಈ ಥರ ಅಂದಾಗ ಅವರ ಹುಮ್ಮಸ್ಸು ಮತ್ತು ಅವರ ಜೋಶು ಅಲ್ಲಿಗೆ ನಿಂತೋಗ್ಬಿಡುತ್ತೆ ಆದರೆ ಸಪೋರ್ಟ್ ಮಾಡೋರು ಯಾರೂ ಬರಲ್ಲ ತುಂಬ ಅಂದರೆ ನಾನು ಸದ್ಯವಾಗಲೂ ಪ್ರಾಮಿಸ್ ಮಾಡಿ ಹೇಳ್ತೀನಿ ಅಷ್ಟು ಅಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ ಒಂದ್ಸತಿ ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ ನೀವೇ ಮತ್ತೆ ನಾಲ್ಕು ಚೆನ್ನಾಗಿ ಹೇಳ್ತೀರಾ ಒಟ್ಟಾರೆ ಸಿನಿಮಾ ಮತ್ತು ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ ಆಮೇಲೆ ಮಾಧ್ಯಮದವರು ನಿಮ್ಮ ಸಪೋರ್ಟ್ ಹಂಡ್ರೆಡ್ ಪರ್ಸೆಂಟ್ ಬೇಕೇ ಬೇಕು ಇವತ್ತು ಎಲ್ಲವೂ ಫಾಸ್ಟ್ ಆಗಿ ತಲುಪ್ತಾ ಇರೋದು ನಿಮ್ಮ ಮೂಲಕ ಸೊ ನಿಮ್ಮ ಸಪೋರ್ಟ್ ಇರಲಿ ಆಮೇಲೆ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಸೋ ಮಚ್ ಲಂಗೋಟಿ ಮ್ಯಾನ್ ಟೀಮ್ಗೆ ನಮ್ಮ ಭಾಷೆ ಇದ್ದಾರೆ ಪಕ್ಕದಲ್ಲಿ ಇದ್ದಾರೆ ಅಂತಾನೆ ಮಾತಾಡಕಾಯ್ತಲ್ಲ ಮಾತಾಡ್ತಾರೆ ಮಾತಾಡಿ ಹಲೋ ನಮಸ್ಕಾರ ನಮಸ್ಕಾರ ಎಲ್ರಿಗೂ ಲಂಗೋಟಿ ಮ್ಯಾನ್ ಲಂಗೋಟಿ ಮ್ಯಾನ್ ಅಂದ್ರೆ ಒಂದು ಪಾತ್ರದ ಹೆಸರು ಟ್ರೈಲರಲ್ಲಿ ತುಂಬಾ ಖುಷಿ ಕೊಟ್ಟು ಈ ಮೂವಿ ಮೂವಿ ಇನ್ನೂ ಎಷ್ಟು ಖುಷಿ ಕೊಡ್ಬೋದಲ್ವಾ ಇವಾಗ ಸಾಂಗು ಮತ್ತೆ ಟ್ರೈಲರ್ ತೋರಿಸ್ತಾರಲ್ವಾ ಆಮೇಲೆ ಮೂವಿ ನೋಡಿ ಇನ್ನೂ ಎಷ್ಟು ಖುಷಿ ಇದೆ ಅಂದರೆ ನಿಮಗೇನು ಇಷ್ಟೊಂದು ಖುಷಿ ಇದೆಯಾ ಅವ್ನು ಅವ್ನು ಹೇಳಿದ ಕರೆಕ್ಟೇ ಅಂತ ನೀವೇ ಅನ್ಕೋತೀರ ತುಂಬ ಖುಷಿ ಇದೆ ತುಂಬ ಖುಷಿ ಇದೆ ಅದು ನೀವೇ ನಗೋದೇ ಬೇಡ ಓ ಓನಂಗೆ ಬಿಡಿ ಅದನ್ನೇ ನಿಮಗೆ ನಗ್ಸುತ್ತೆ ಸೊ ಎಲ್ಲರೂ ಟ್ವೆಂಟಿ ಏತ್ ಸೆಪ್ಟೆಂಬರ್ಗೆ ಟ್ರೈಲರ್ ಟ್ರೈಲರ್ ನೋಡೋದಾಯ್ತಲ್ವಾ ಈಗ ಮೂವಿ ನೋಡಿ ಸೆಪ್ಟೆಂಬರ್ಗೆ ಎಲ್ಲರೂ ಹೋಗಿ ಮೂವಿ ನೋಡಿ ಹಾಗೆ ಸಪೋರ್ಟು ಕೂಡ ಮಾಡಿ ಸೊ ಎಲ್ಲರಿಗೂ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಗಿರೀಶ್ ಕಿರಣಿಗ್ರಿ ಅಂತ ಈ ಚಿತ್ರದ ಸ್ಕ್ರೀನ್ ಪಾ ಮೇಡಮ್ ನನ್ನನ್ನು ಚಿತ್ರಕಥೆ ಬರೆಯೋದಕ್ಕೆ ಸೆಲೆಕ್ಟ್ ಮಾಡಿಕೊಂಡಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಈ ಲಂಗೋಟಿ ಮ್ಯಾನ್ ಅನ್ನೋ ಟೈಟಲ್ ಶುರುವಾಗೋದಕ್ಕಿಂತ ಮುಂಚೆ ಅಂದರೆ ಕಾನ್ಸೆಪ್ಟ್ ಡಿಸ್ಕಷನ್ ಆಗೋದಕ್ಕಿಂತ ಮುಂಚೆ ನಾವು ಆ್ಯಕ್ಚುಲಿ ಒಂದು ತಲೆ ಒಳಗೆ ಇಟ್ಕೊಂಡಿದ್ವಿ ಅಂದರೆ ಎಂಟರ್ಟೈನ್ಮೆಂಟ್ ಅನ್ನೋದು ಬೇಕು ಇರಬೇಕು ಅಂತ ಮೊನ್ನೆ ನಮ್ಮ ಫ್ರೆಂಡ್ ಒಬ್ಬರು ಅಂದರೆ ಒಬ್ಬರು ಬ್ರಾಹ್ಮಣರು ಫ್ರೆಂಡ್ ಫೋನ್ ಮಾಡಿದರು ನನಗೆ ಏನು ಈ ಥರ ಎಲ್ಲ ತೋರಿಸಿದಿರಿ ಏನಿದೆ ಮೂವಿ ಒಳಗಡೆ ಅಂತ ಸೊ ನಾನು ಹೇಳಿದೆ ಅಂದರೆ ಟೀಸರ್ ನೋಡಿ ಏನು ಜಡ್ಜ್ ಮಾಡೋದಕ್ಕಾಗಲ್ಲ ಸೊ ಟ್ರೈಲರ್ ನೋಡಿಯೂ ಜಡ್ಜ್ ಮಾಡೋದಕ್ಕಾಗಲ್ಲ ಮೂವಿಗಳನ್ನ ಟೀಸ್ ಅಂದರೆ ಟೀಸರ್ ಅಂದರೆ ಟೀಸ್ ಮಾಡೋದು ಅಷ್ಟೇ ನಾವು ಅದನ್ನು ಸೊ ಎಕ್ಸಾಕ್ಟ್ ಕಂಟೆಂಟ್ ಏನಂತ ನೀವು ಸಿನಿಮಾದಲ್ಲಿ ನೋಡಿ ಯಾರನ್ನೂ ಅವಹೇಳನ ಮಾಡಿ ಹೆಸರು ಮಾಡಬೇಕಾಗಿಲ್ಲ ನಾವುಗಳು ಆಮೇಲೆ ಯಾರನ್ನೂ ಅವಹೇಳನ ಮಾಡಿ ದುಡ್ಡು ಮಾಡಬೇಕಾಗೂ ಇಲ್ಲ ನಾವು ಬೇಸಿಕಲಿ ಬಂದಿರೋದು ಮನರಂಜನೆ ಮಾಡೋದಕ್ಕೆ ಸೊ ಅನ್ನೋ ಒಂದು ಕೇಳಿದ ತಕ್ಷಣ ನಿಮಗೆ ಒಂಚೂರು ಏನಿದು ಲಂಗೋಟಿ ಅಂತೆಲ್ಲ ಇಟ್ಟಿದ್ದಾರೆ ಅಂತ ಅನಿಸ್ಬೋದು ಇದು ಹಿಂದೆ ತುಂಬ ಗಾಢವಾಗಿರುವಂಥ ಒಂದು ವಿಷಯ ಇದೆ ಅದು ಸುಮಾರು ವಿಷಯಗಳಿದೆ ಸೊ ಮೇನ್ ಕಂಟೆಂಟ್ ಏನಪ್ಪ ಅಂದರೆ ಒಂದು ಮಿನಿಮಲಿಸ್ಟ್ ಅನ್ನೋ ಒಂದು ವಿಷಯ ಬರುತ್ತೆ ಅಂದರೆ ಯಾವುದೋ ಒಂದು ದೇಶದಲ್ಲಿ ಈಗ ನಮ್ಮಲ್ಲಿ ನಮ್ಮ ಇಂಡಿಯಾದಲ್ಲಿ ಸಾಮಾನ್ಯವಾಗಿ ಮನೆಗಳ ಮೇಲೆ ರೇಡ್ ಆಗೋದು ಬ್ಲ್ಯಾಕ್ ಮನಿ ಇಟ್ಟಿದ್ದಾರೆ ಅಂತ ಸೊ ಲೋಕಾಯುಕ್ತ ದಾಳಿಗಳಾಗೋದು ಸೊ ಒಂದು ದೇಶದಲ್ಲಿ ರೇಡ್ ಆಗುತ್ತೆ ಮನೆ ಮೇಲೆ ಮನೆಗಳ ಮೇಲೆ ಯಾಕೆ ಅಂದರೆ ಅಲ್ಲಿ ನಿಮ್ಮ ಅವಶ್ಯಕತೆಗಿಂತ ಹೆಚ್ಚಾಗಿ ಬಟ್ಟೆಗಳನ್ನ ಬಡಿಸ್ತಾ ಇದ್ದರೆ ರೇಡ್ ಮಾಡಿ ನಿಮ್ಮ ಮೇಲೆ ಫೈನ್ ಆಗ್ತಾರಂತೆ ಸೊ ಆ್ಯಕ್ಚುಲಿ ಇಂಡಿಯಾ ಇಸ್ ಎ ಕಲರ್ಫುಲ್ ಅಂದರೆ ತುಂಬ ಕಲರ್ಫುಲ್ ದುನಿಯಾ ಇಂಡಿಯಾ ಇಲ್ಲಿ ನಾವು ನೀವು ಬಟ್ಟೆಗಳನ್ನ ಜಾಸ್ತಿ ಹಾಕಬೇಡಿ ಕಲರ್ಫುಲ್ ಬಟ್ಟೆಗಳು ಹಾಕಬೇಡಿ ಅಂದರೆ ಯಾರೂ ಕೇಳೋದಿಲ್ಲ ಸೊ ಪ್ರಾಕ್ಟಿಕಲಿ ನೋಡೋದಾದರೆ ಎಲ್ಲರೂ ಬೆಳಿಗ್ಗೆ ಇದ್ದರೆ ಈಗ ನಾವು ಬರಬೇಕಾದ್ರೂ ಅಷ್ಟೇನೆ ಯಾವ ಕಂದ್ರ ಬಟ್ಟೆ ಹಾಕೊಂಡು ಹೋಗ್ಬೇಕು ಕ್ಯಾಮ್ರಾದ ಹೆಂಗೆ ಕಾಣಬೇಕು ನಾವೆಲ್ಲ ಬೇರೆಯವ್ರು ನೋಡೋದಕ್ಕೆ ನಾವು ನಾವು ನೋಡಿದ ತಕ್ಷಣ ಬೇರೆಯವ್ರಿಗೆ ಏನು ಫೀಲ್ ಆಗಬೇಕು ಅನ್ನೋದನ್ನೇ ಯೋಚನೆ ಮಾಡ್ತಾ ಇರ್ತೀವಿ ಸೊ ಇಂಡಿಯಾದಲ್ಲಿ ಈ ಕಾನ್ಸೆಪ್ಟನ್ನ ಬದಲಾಯಿಸೋದಕ್ಕೆ ಆಗೋದಿಲ್ಲ ಬೇಸಿಕಲಿ ಸೊ ಎಲ್ಲ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ ಸೊ ಅವೊಂದು ಒಂದು ತಿನ್ ವಿಷಯ ಇಟ್ಕೊಂಡಿದ್ದೀವಿ ಅಷ್ಟೇ ಅದು ಅದ್ರದ್ದು ಮೇಜರಾಗಿ ಲಂಗೋಟಿ ಮ್ಯಾನ್ ಅನ್ನೋದು ಒಂದು ನೇಟಿವ್ ಪದ ಅಂದರೆ ಇದನ್ನು ಪಟಾಪಟಿ ಚಡ್ಡಿ ಅಂತಲೂ ಇಡ್ಬೋದಾಗಿತ್ತು ಅಂದರೆ ಈಗಲೂ ಡಾಕ್ಟ್ರುಗಳು ಹೇಳ್ತಾರಂತೆ ಹೇಳ್ತಾರೆ ಬೇಸಿಕಲಿ ನಾನು ಮಾತಾಡಿದ್ದೀನಿ ಪ್ರಾಕ್ಟಿಕಲ್ ಡಾಕ್ಟ್ರುಗಳ ಹತ್ರ ಸೊ ಟೈಟ್ ಆಗಿರೋ ಬಟ್ಟೆಗಳನ್ನ ಧರಿಸಬೇಡಿ ಅಂತ ಅದರಿಂದ ನಿಮಗೆ ಹಾರ್ಮೋನುಗಳು ಇಂಬ್ಯಾಲೆನ್ಸ್ಗಳಾಗುತ್ತೆ ಸೊ ಓಪನ್ ಅಪ್ ಆಗಿ ಹೇಳಬೇಕು ಅಂದರೆ ಸ್ಪರ್ಮ್ ಕ್ವಾಲಿಟಿ ಲೋ ಆಗುತ್ತೆ ಲಂಗೋಟಿಯಿಂದ ಸಾಕಷ್ಟು ವಿಧವಾಗಿರುವಂಥ ಆರೋಗ್ಯಕರ ಅಡ್ವಾಂಟೇಜ್ಗಳಿದೆ ಈ ವಿಷಯದಲ್ಲಿ ಸೊ ಇದು ಗಂಭೀರವಾಗಿರೋ ವಿಷಯ ಸೊ ಇದ್ರ ಇದನ್ನು ನಾವು ನಗಿಸ್ತಾ ಹೇಳ್ತೀವಿ ಅಂದರೆ ನಮ್ಮ ಫ್ರೆಂಡ್ ಕೇಳಿದ್ರು ಅಂದರೆ ನೀವು ಕಲಾತ್ಮಕ ಚಿತ್ರ ಮಾಡಕ್ಕೆ ಕೊಟ್ಟಿದ್ರ ಈ ಟೈಟ್ಲ್ ಇಟ್ಕೊಂಡು ಅಂತ ಖಂಡಿತ ಇಲ್ಲ ಅಂದರೆ ಕಲಾತ್ಮಕವಾಗಿರೋ ಟೈಟ್ಲ್ ಇಟ್ಕೊಂಡು ಕಮರ್ಷಿಯಲ್ ಆಗಿ ಹೇಳಬೇಕು ಅನ್ನೋದು ನಮ್ಮ ಆಸೆ ಈಗೆಲ್ಲ ಟ್ವೆಂಟಿ ಸೆಕೆಂಡ್ ತರ್ಟಿ ಸೆಕೆಂಡ್ ಈಗ ಹಿಂಗೆ ಜನ ಹಿಂಗೆ ಹಿಂಗೆ ಚೇಂಜ್ ಮಾಡ್ತಾರೆ ಅಂದರೆ ಎಂಟರ್ಟೈನ್ಮೆಂಟ್ನ ಸೊ ನಾವು ಅದರಲ್ಲಿ ನಗಿಸ್ತಾ ನಮ್ ಬೇಸಿಕಲಿ ಏನು ಗೊತ್ತಾ ಅಂದ್ರೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಟಿಕೆಟ್ ಕೊಟ್ಟು ನೋಡೋದು ದೊಡ್ಡ ವಿಷಯ ಅಲ್ಲ ಈಗಿನ ಕಾಲಕ್ಕೆ ನೂರು ರೂಪಾಯಿ ಇನ್ನೂರು ರೂಪಾಯಿ ದೊಡ್ಡ ವಿಷಯನೇ ಇಲ್ಲ ಯಾರು ಬೇಕಾದ್ರೂ ಸಂಪಾದನೆ ಮಾಡ್ತಾರೆ ನಮ್ಮ ಮೈಂಡಲ್ಲಿ ಇದ್ದಿದ್ದು ಅಂದರೆ ಪ್ರತಿಯೊಂದು ಅಂದ್ರೆ ಪ್ರತಿಯೊಂದು ನಿಮಿಷ ಟೈಮ್ ಸ್ಪೆಂಡು ಅಂತ ಎರಡು ಎರಡು ಕಾಲು ಗಂಟೆ ಮೂವಿ ನೋಡೋರು ಮನಸ್ಸಲ್ಲಿ ಕೂರ್ಬೇಕದು ಅಂತ ಮನೆಯಿಂದ ಹೊರಟ್ರೆ ಆಡಿಯನ್ ಆಡಿಯನ್ಸು ಸಿನಿಮಾ ಮುಗಿಸ್ಕೊಂಡು ಮನೆಗೆ ಹೋಗೋದಕ್ಕೆ ಒಂದು ನಾಲ್ಕು ಅವರ್ ಟೈಮ್ ತಗೋತಾನೆ ನಮಗೆ ದುಡ್ಡಿಗಿಂತ ಹೆಚ್ಚಾಗಿ ಅವರು ಟೈಮ್ ಸ್ಪೆಂಡ್ ಮಾಡ್ತಾರಲ್ಲ ನಾಲ್ಕು ಅವರು ಈ ಮೂವಿ ಮೇಲೆ ಅದು ಇಂಪಾರ್ಟೆಂಟ್ ಅಂತ ನಾವು ಥಿಂಕ್ ಮಾಡಿದ್ವಿ ಅಂದ್ರೆ ಎಲ್ಲೂ ಆಡಿಯನ್ಸ್ ವಿಚಲಿತನ ಆಗಬಾರದು ಅನ್ನೋದನ್ನ ಇಟ್ಕೊಂಡು ಸ್ಕ್ರೀನ್ ಪೇ ಮಾಡಿದ್ವಿ ಸೊ ಮೇಡಮ್ ಅನ್ನು ತುಂಬಾ ಚೆನ್ನಾಗಿ ತೆರೆ ತಂದಿದ್ದಾರೆ ನನಗೊಂದು ತುಂಬಾ ಖುಷಿ ಇದೆ ನಾವೆಲ್ಲ ಸೀರಿಯಲ್ ಬರೀತಿದ್ವಿ ಅಂದ್ರೆ ನಮಗೊಂದು ದೊಡ್ಡ ಕನಸು ಯಾವಾಗಲೂ ಏನಪ್ಪಾ ಅಂದ್ರೆ ಹಿರಿತರೆ ಕೆಲಸ ಮಾಡಬೇಕು ಅಲ್ಲಿ ನಮ್ಮ ಹೆಸರು ಬರಬೇಕು ಅನ್ನೋದು ನಾಳೆ ದಿನ ನಾವು ಡೈರೆಕ್ಟ್ ಮಾಡ್ತೀವಿ